ಪಾಕಿಸ್ತಾನ್ ನಮಗದು ಶತ್ರು ರಾಷ್ಟ್ರ ಅಲ್ಲ, ನಮ್ಮ ಪಕ್ಕದಲ್ಲಿರ್ತಕ್ಕಂಥ ರಾಷ್ಟ್ರ.
ನೆರೆ ರಾಷ್ಟ್ರಕ್ಕೂ ಶತ್ರು ರಾಷ್ಟ್ರಕ್ಕೂ ಬಹಳ ವ್ಯತ್ಯಾಸ ಇದೆ ಸ್ವಾಮಿ. ನೆರೆ ರಾಷ್ಟ್ರ ಅಂತಂದ್ರೆ ಶ್ರೀಲಂಕಾ, ಶತ್ರು ರಾಷ್ಟ್ರ ಅಂದ್ರೆ ಪಾಕಿಸ್ತಾನ. ಭಾರತ ದೇಶದ ಪರವಾಗಿ ಘೋಷಣೆ ಕೂಗಿದ್ರೆ ಬಾಯಿ ಮುಚ್ತಾರಾ? ಅದೇ ರೀತಿನಲ್ಲಿ ನಾಸೀರ್ ಸಾಬ್ ಜಿಂದಾಬಾದ್ ಅಂದ್ರೆ ಬಾಯಿ ಏನಕ್ಕೆ ಮುಚ್ತಾರೆ? ಮುಚ್ಚಿಸ್ತಾರೆ. ಬಾಯಿ ಮುಚ್ಚಿಸ್ತಾರೆ ಅಂದ್ರೆ ಪಾಕಿಸ್ತಾನ ಪರವಾಗಿ ಕೂತಿದ್ದಾರೆ ಅಂತ. ಅದಕ್ಕೆ F S L report, technical S ಎಕ್ಸ್ಪರ್ಟ್ಗಳು, ಜನಸಾಮಾನ್ಯರಿಗೆ ಅರ್ಥ ಆಗ್ಬಿಟ್ಟಿದೆ ಸ್ವಾಮಿ. ಇವತ್ತು ಹಲವಾರು ಮುಸ್ಲಿಮ್ಸ್ಗೆ ಒಂದು ಧೋರಣೆ ಇದೆ, ಅದು ನೇರವಾಗಿ ಹೇಳ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ. ಭಾರತ್ ಮಾತೆಗೆ ಜೈ ಅಂತ ಹೇಳೋದಿಲ್ಲ, ಭಾರತ್ ಮಾತಾಕಿ ಜೈ ಅನ್ನೋದಿಲ್ಲ. ಜೈ ಅಂತ ಹೇಳೋದು ಬೇಡ ನೀವು, ಆಯ್ತಾ? ಭಾರತ್ ಮಾತೆಗೆ ಜಿಂದಾಬಾದ್ ಅಂತ ಹೇಳ್ತಕ್ಕಂಥ ಕೆಲಸಗಳನ್ನ ಮಾಡೋದಿಲ್ಲ. ಈ ದುರಂತವನ್ನ ನೀವು ಮುಸ್ಲಿಂ ಜನಾಂಗದಲ್ಲಿ ಹಲವಾರು ನಾಯಕರುಗಳು ಏನಕ್ಕೆ ಖಂಡನೆ ಮಾಡೋದಿಲ್ಲ? ನಮ್ಮ ಧರ್ಮದಲ್ಲಿ ಯಾರು ಭಯೋತ್ಪಾದನೆ ಚಟುವಟಿಕೆ ಮಾಡಿದ್ರೆ ನಾನು ನೇರವಾಗಿ ಖಂಡಿಸ್ತೀನಿ. ನಿಮ್ಗೆ ಆ ತಾಕತ್ತಿದ್ಯಾ? ನೇರವಾಗಿ ಖಂಡಿಸೋ ತಾಕತ್ತಿದ್ಯಾ? ಎಷ್ಟು ಜನ ಮುಸ್ಲಿಮ್ಸ್ ನಾಯಕರುಗಳಿದ್ದೀರಾ? ಪಾಕಿಸ್ತಾನಿಗೆ ಬಹುಪರ ಕೂಗ್ತಕ್ಕಂಥ ವ್ಯಕ್ತಿಗಳನ್ನ ಎಷ್ಟು ಜನ ಎಷ್ಟು ನೀಟಾಗಿ ಖಂಡಿಸಿದ್ದೀರಾ ನೀವು? ಎಲ್ಲಿ ಖಂಡಿಸಿದ್ದೀರಾ ನೀವು? ನಾಚಿಕೆ ಆಗೋದಿಲ್ಲ ನಿಮಗೆ? ಯಾಕೆ ಖಂಡಿಸೋದಿಲ್ಲ? ನೀವು ನಾಯಕರುಗಳು ಅದನ್ನು ಖಂಡಿಸ್ಬೇಕು. ನಾನು ಖಂಡಿಸ್ತೀನಿ. ನಮ್ಮಲ್ಲಿ ಯಾರು ಭಯೋತ್ಪಾದಕ ಚಟುವಟಿಕೆಯಲ್ಲಿ ತೊಡಗ್ಲಿ, ನೂರಕ್ಕೆ ನೂರು ಭಾಗ ನಾವು ಖಂಡಿಸ್ತೀವಿ ಅದನ್ನ. ಎಕ್ಕಡದಲ್ಲೇ ಹೊಡಿತೀವಿ ಅವನಿಗೆ. ನೀವು ಅವ್ನಿಗೆ ಎಕ್ಕಡದಲ್ಲಿ ಹೊಡೀರಿ. ಪಾಕಿಸ್ತಾನ ಪರವಾಗಿ ಯಾರು ಘೋಷಣೆ ಕೂಗ್ತಾರಲ್ಲ ಅವ್ನಿಗೆ ಎಕ್ಕಡದಲ್ಲಿ ಹೊಡಿ. ದಯಮಾಡಿ ಮುಸ್ಲಿಂ ಜನಾಂಗಗಳು ಎಲ್ಲರೂ ಬೇಜಾರು ಮಾಡ್ಕೋಬೇಡಿ, ನಾವೆಲ್ಲರೂ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ, ಇದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಭಿಕ್ಷೆ ಬೇಡೋ ರಾಷ್ಟ್ರ ಅದು, ಅವ್ರಿಗೆ ಹಾಕೊಳಕ್ ಚಡ್ಡಿ ಇಲ್ಲ, ಆಯ್ತಾ? ಮಾತಾಡೋದು ಮಾತ್ರ ಮಿಸೈಲ್ ಮಾತುಗಳು ಆಡ್ತಾರೆ, ಹಾಕೊಳಕ್ಕೆ ಚಡ್ಡಿ ಇಲ್ಲ ಅವ್ರಿಗೆ ನೆಟ್ಟಿಗೆ. ರಾಜ್ಯಾದ್ಯಂತ ಹಾಗೂ ನಮ್ಮ ದೇಶಕ್ಕೆ ಪೀಡಕ ಆಗಿರ್ತಕ್ಕಂಥ ನಮ್ಮ ಶತ್ರು ರಾಷ್ಟ್ರ, ಶತ್ರು ರಾಷ್ಟ್ರದ ಪರವಾಗಿ ಘೋಷಣೆ ಕೂಗ್ತಕ್ಕಂಥ ವ್ಯಕ್ತಿಗಳು ನಮ್ಮ ಮಧ್ಯದಲ್ಲೇ ಇರ್ತಕ್ಕಂಥದ್ದು ಪದೇ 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 ಗೋಚರಿಸ್ತಾ ಇದೆ. ಬಹುತೇಕ ಹಲವಾರು ಉದಾಹರಣೆಗಳು ಇತಿಹಾಸದಲ್ಲಿ ಕೂಡ ಅಡಕವಾಗಿ ಹೋಗಿದೆ. ಇವತ್ತು ಅದು ವಿಧಾನಸೌಧದ ತನಕ ಅದು ಮೊಳಗುವಂಥ ಕೆಲಸಗಳಾಗ್ತಾ ಇದೆ. ಮೊದಲನೇದಾಗಿ ನಾವು ಭ್ರಾತೃತ್ವ, ಸೋದರತ್ವ ಎಲ್ಲದನ್ನು ಹೊಂದಿ ಹೊಂದ್ಕೊಂಡು ಈ ಭಾರತದಲ್ಲಿ ಬದುಕ್ತಾ ಇರ್ತಕ್ಕಂಥ ವ್ಯಕ್ತಿಗಳು. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ, ಸಿಖ್ ಎಲ್ಲರೂ ಸಂತೋಷವಾಗಿ ಇರ್ತಕ್ಕಂಥ ಭೂಮಿ ಅಂತಂದರೆ ಅದು ಭರತಖಂಡ, ಭರತ ಭೂಮಿ. ಇಲ್ಲಿ ಒಂದು ವಿಶ್ಲೇಷಣೆ ಏನು ಅಂತಂದರೆ, ಪಾಕಿಸ್ತಾನನ್ನ ತಮ್ಮದೇ ಮಾಧ್ಯಮದಲ್ಲಿ ನೋಡಿದೆ, ಗಣ್ಯಾತಿಗಣ್ಯ ನಾಯಕರುಗಳು ಏನು ಹೇಳಿದ್ರು ಅಂತಂದರೆ ವಿಧಾನಸೌಧದಲ್ಲಿ ಪಾಕಿಸ್ತಾನನ ನಮ್ಮನ್ನ ಶತ್ರು ರಾಷ್ಟ್ರ ಅಂತ ಕನ್ಸಿಡರ್ ಮಾಡಬಾರ್ದು, ನಮ್ಮ ನೆರೆ ರಾಷ್ಟ್ರ ಅಂತಂದ್ರು. ನೆರೆ ರಾಷ್ಟ್ರಕ್ಕೂ ಶತ್ರು ರಾಷ್ಟ್ರಕ್ಕೂ ಭಾಳ ವ್ಯತ್ಯಾಸ ಇದೆ ಸ್ವಾಮಿ. ನೆರೆ ರಾಷ್ಟ್ರ ಅಂತಂದರೆ ಶ್ರೀಲಂಕಾ ಒಪ್ಕೊಳ್ಳೋಣ, ಶತ್ರು ರಾಷ್ಟ್ರ ಅಂದರೆ ಪಾಕಿಸ್ತಾನ. ಪಾಕಿಸ್ತಾನ ನಾವು ಶತ್ರು ರಾಷ್ಟ್ರ ಅಂತಾನೆ ಕನ್ಸಿಡರ್ ಮಾಡಬೇಕು, ಶತ್ರು ರಾಷ್ಟ್ರ ಅಂತಾನೆ ತಿಳ್ಕೋಬೇಕು, ನೆರೆ ರಾಷ್ಟ್ರ ಅಂತ ತಿಳ್ಕೊಳಕ್ ಸಾಧ್ಯ ಇಲ್ಲ. ಉದಾಹರಣೆಗಳು ಹತ್ತು ಹಲವು. ಪದೇ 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 ಭಯೋತ್ಪಾದಕ ಚಟುವಟಿಕೆಗಳನ್ನು ಇವ್ರು ಮಾಡ್ಕೊಂಡು ಬರ್ದಿರ್ತ ಬಂದಿರತಕ್ಕಂಥದ್ದು ನಮ್ಮ ದೇಶದ ಯುವಕರನ್ನ ದಿಕ್ ತಪ್ಪಿಸುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಮಹಾನ್ ಗಣ್ಯ ವ್ಯಕ್ತಿ, ಮೊನ್ನೆ ಗೆದ್ದಂಥ ರಾಜ್ಯಸಭಾ ಸದಸ್ಯನಾಗಿ ಆಯ್ಕೆ ಹೋದ ಆಯ್ಕೆಯಾದಂಥ ನಾಜೀರ್ ಸಾಬ್, ಅಲ್ಲ ಸ್ವಾಮಿ, ನಿಮ್ಮ ಹಿಂದ್ ಹಿಂಬಾಲಕರು ನಿಮ್ಮ ಜೊತೆಲಿರ್ತಕ್ಕಂಥವ್ರು ಪಾಕಿಸ್ತಾನ್ ಪರವಾಗಿ ಘೋಷಣೆಗಳನ್ನು ಕೂಗ್ ಕೂಗ್ತಕ್ಕಂಥ ಸಂದರ್ಭದಲ್ಲಿ ಯಾರು ಮಾಧ್ಯಮದವರು ಸಾರ್ವಜನಿಕರು ಹೇಳ್ದಂಥ ಸಂದರ್ಭದಲ್ಲಿ ನೀವು ಅದನ್ನು ಹೌದಾ, ಇದನ್ನು ನಾನು ಖಂಡಿಸ್ತೀನಿ ಅಂತ ಹೇಳಬೇಕಾಗಿತ್ತು. ಅದನ್ನು ಬಿಟ್ಬಿಟ್ಟು ಹೋಗೋಗೋ ಹೋಗೋಗೋ ಎಲ್ಲಿಗೆ ಹೋಗ್ಬೇಕು, ಯಾರು ಹೋಗ್ಬೇಕು? ಇವತ್ತು ಬಾಂಬ್ ಬ್ಲಾಸ್ಟ್ ಮಾಡ್ತಕ್ಕಂಥ ರಾಮೇಶ್ವರಂ ಕೆಫೆನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವು ಎಷ್ಟು ಸಂತೋಷವಾಗಿ ಎಷ್ಟು ನೆಮ್ಮದಿಯಾಗಿದ್ದೀವಿ. ಇವತ್ತು ಹಲವಾರು ಮುಸ್ಲಿಮ್ಸ್ಗೆ ಒಂದು ಧೋರಣೆ ಇದೆ, ಅದು ನೇರವಾಗಿ ಹೇಳ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ. ಭಾರತ್ ಮಾತೆಗೆ ಜೈ ಅಂತ ಹೇಳೋದಿಲ್ಲ, ಭಾರತ್ ಮಾತಾಕಿ ಜೈ ಅನ್ನೋದಿಲ್ಲ. ನಿಮಗೆ ವಿಶ್ಲೇಷಣೆ ಕೊಡ್ತೀನಿ. ಭಾರತ ಮಾತೆ ಅಂತಂದ್ರೆ ಈ ಭೂಮಿ, ಈ ಭೂಮಿಗಿಂತ ಮುಖ್ಯವಾಗಿ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಾತೆಯರು, ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಎಲ್ಲ ತಾಯಂದ್ರು. ನನಗೇನಾರು ನಿತ್ರಾಣ ಆಗಿ ಏನಾರು ಒಂದು ನೀರು ಬೇಕು ಅಂತಂದ್ರೆ ಯಾರು ನೀರು ಕೊಡ್ತಕ್ಕಂಥ ತಾಯಂದ್ರು. ಆ ತಾಯಿ ಆ ತಾಯಂದ್ರಿಗೆ ನಾವು ಜಿಂದಾಬಾದ್ ಅಂತ ಹೇಳ್ತಕ್ಕಂಥ ಮನಸ್ಥಿತಿ ನಿಮ್ಮಲ್ಲಿಲ್ಲ ಕೆಲವು ಮುಸ್ಲಿಮ್ಸ್ಗಳಲ್ಲಿ. ಕೆಲವು ಮುಸ್ಲಿಂ ಜೈ ಹಿಂದ್ ಬೇಡ, ಆಯ್ತಾ, ಜೈ ಹಿಂದ್ ಹೇಳೋದು ಬೇಡ ನೀವು, ಆಯ್ತಾ, ಭಾರತ್ ಮಾತೆಗೆ ಜಿಂದಾಬಾದ್ ಅಂತ ಹೇಳ್ತಕ್ಕಂಥ ಕೆಲಸಗಳನ್ನ ಮಾಡೋದಿಲ್ಲ. ಈ ದುರಂತವನ್ನ ನೀವು ಮುಸ್ಲಿಂ ಜನಾಂಗದಲ್ಲಿ ಹಲವಾರು ನಾಯಕರುಗಳು ಏನಕ್ಕೆ ಖಂಡನೆ ಮಾಡೋದಿಲ್ಲ? ನಾನು ನಿಜವಾಗ್ಲೂ ಹೇಳ್ತೀನಲ್ಲ, ಒಬ್ಬ ಹಿಂದೂ ಆಗಿ, ನಾನು ಒಬ್ಬ ಹಿಂದೂ ಒಬ್ಬ ಹಿಂದೂ ಸನಾತನ ಧರ್ಮದಲ್ಲಿ ಹುಟ್ಟತಕ್ಕಂಥ ವ್ಯಕ್ತಿಯಾಗಿ ನಮ್ಮ ಧರ್ಮದಲ್ಲಿ ಯಾರು ಭಯೋತ್ಪಾದನೆ ಚಟುವಟಿಕೆ ಮಾಡಿದ್ರೆ ನಾನು ನೇರವಾಗಿ ಖಂಡಿಸ್ತೀನಿ. ನಿಮ್ಗೆ ಆ ತಾಕತ್ತಿದ್ಯಾ? ನೇರವಾಗಿ ಖಂಡಿಸೋ ತಾಕತ್ತಿದ್ಯಾ? ಎಷ್ಟು ಜನ ಮುಸ್ಲಿಮ್ಸ್ ನಾಯಕರುಗಳಿದ್ದೀರಾ? ಪಾಕಿಸ್ತಾನಿಗೆ ಬಹುಪರ ಕೂಗ್ತಕ್ಕಂಥ ವ್ಯಕ್ತಿಗಳನ್ನ ಎಷ್ಟು ಜನ ಎಷ್ಟು ನೀಟಾಗಿ ಖಂಡಿಸಿದ್ದೀರಾ ನೀವು? ಎಲ್ಲಿ ಖಂಡಿಸಿದ್ದೀರಾ ನೀವು? ನಾಚಿಕೆ ಆಗೋದಿಲ್ಲ ನಿಮಗೆ? ಭಯೋತ್ಪಾದಕ ಚಟುವಟಿಕೆಗಳನ್ನು ಅಲ್ಲೇ ಹೊಸ್ಕಾಕ್ತಕ್ಕಂಥ ಕೆಲಸಗಳನ್ನ ಆಗ್ಬೇಕು. ಉದಾಹರಣೆ ಹೇಳ್ತೀನಿ, ಕ್ಯಾತ್ಮನಹಳ್ಳಿ ರಾಜು ಸತ್ತಂಥ ಸಂದರ್ಭದಲ್ಲಿ ಇಲ್ಲಿಂದ ಪ್ರೊಸೆಷನ್ ತಗೊಂಡೋದಾಗ ಗೌಸಿಯಾ ನಗರದಲ್ಲಿ ನಾನೇ ಕಿವಿಯಾರೆ ಕೇಳಿದ್ದೀನಿ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದಾರೆ. ಇಂಥ ಕೀಳ್ ಮನಸ್ಥಿತಿ ಇರ್ತಕ್ಕಂಥ ಎಲ್ಲರೂ ಅಲ್ಲ, ನಾವು ಮುಸಲ್ಮಾನರ ಮೇಲೆ ನನಗೆ ಗೌರವ ಇದೆ, ಹಲವಾರು ಜನ ಸ್ನೇಹಿತರುಗಳಿದ್ದಾರೆ. ಅವರು ಹೇಳೋದಿದ್ರೆ ನಾವು ಎಲ್ಲಿ ನೆಲದಲ್ಲಿ ಇರ್ತೀವೋ ಆ ನೆಲ ನಮಗೆ ತಾಯಿ ಇದ್ದಂಗೆ ಅಂತ ಭಾವದಲ್ಲಿರ್ತಕ್ಕಂಥ ಕೆಲವೇ ಕೆಲವು ಜನ ಕೆಲವೇ ಕೆಲವು ಜನ ಇಡೀ ದೇಶದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಮಾಡ್ತಕ್ಕಂಥವ್ರು. ಅದನ್ನ ಧರ್ಮದ ಲೇಪನ ಹಾಕೋದು ಬೇಡ, ಆದರೆ ನೀವುಗಳದನ್ನು ಖಂಡಿಸ್ಬೇಕು, ನೀವುಗಳದನ್ನು ಖಂಡಿಸ್ಬೇಕು, ಬರವಣಿಗೆ ಮೂಲಕ ಖಂಡಿಸ್ಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಖಂಡಿಸ್ಬೇಕು. ಯಾಕೆ ಖಂಡಿಸೋದಿಲ್ಲ ನೀವು? ಯಾಕೆ ಖಂಡಿಸೋದಿಲ್ಲ ನೀವು? ನಾಯಕರುಗಳು ಅದನ್ನು ಖಂಡಿಸ್ಬೇಕು. ನಾನು ಖಂಡಿಸ್ತೀನಿ. ನಮ್ಮಲ್ಲಿ ಯಾರು ಭಯೋತ್ಪಾದಕ ಚಟುವಟಿಕೆಯಲ್ಲಿ ತೊಡಗ್ಲಿ, ನೂರಕ್ಕೆ ನೂರು ಭಾಗ ನಾವು ಖಂಡಿಸ್ತೀವಿ ಅದನ್ನ, ನೂರಕ್ಕೆ ಶೇಕಡ ನೂರು ಭಾಗ ಖಂಡಿಸ್ತೀವಿ. ಎಕ್ಕಡದಲ್ಲೇ ಹೊಡಿತೀವಿ ಅವನಿಗೆ. ನೀವು ಅವ್ನಿಗೆ ಎಕ್ಕಡದಲ್ಲಿ ಹೊಡೀರಿ. ಪಾಕಿಸ್ತಾನ ಪರವಾಗಿ ಯಾರು ಘೋಷಣೆ ಕೂಗ್ತಾನಲ್ಲ ಅವ್ನಿಗೆ ಎಕ್ಕಡದಲ್ಲಿ ಹೊಡೀರಿ, ಅವನಿಗೆ ಬಿಡಬೇಡಿ ಅವನಿಗೆ. F S L F S L report ಏನಕ್ಕೆ? ಈಗ ನೋಡಿ, ಮಂಡ್ಯದಲ್ಲಿ ಪಾಕಿಸ್ತಾನ್ ಪರವಾಗಿ ಘೋಷಣೆ ಕೂಗಂತ ಸಂದರ್ಭದಲ್ಲಿ ನಿನ್ನೆ ವಿಡಿಯೋ ಬಂತು, ಬಾಯಿ ಮುಚ್ಚಿದ್ರು. ಸಾಕಲ್ವಾ? ಬಾಯಿ ಮುಚ್ಚೋದೇನಕ್ಕೆ?
ಭಾರತ ದೇಶದ ಪರವಾಗಿ ಘೋಷಣೆ ಕೂಗಿದ್ರೆ ಬಾಯಿ ಮುಚ್ತಾರಾ? ಅದೇ ರೀತಿನಲ್ಲಿ ನಾಸಿರ್ ಸಾಬ್ ಜಿಂದಾಬಾದ್ ಅಂದ್ರೆ ಬಾಯಿ ಏನಕ್ಕೆ ಮುಚ್ತಾರೆ? ಸೆನ್ಸ್ ಅಲ್ವಾ ಅದು? ಎಫ್ ಎಸ್ ಎಲ್ ಬರ್ದು ಏನಕ್ಕೆ ಬರಬೇಕು? ಸೂ ಅಂದ್ರೆ ಸೂ ಅಲ್ಲಿ ಗೊತ್ತಾಗೋದಿಲ್ಲ ಇವ್ರಿಗೆ. ಬಾಯಿ ಏನಕ್ಕೆ ಮುಚ್ಚಿಸ್ತಾರೆ? ಬಾಯಿ ಮುಚ್ಚಿಸ್ತಾರೆ ಅಂದ್ರೆ ಪಾಕಿಸ್ತಾನ ಪರವಾಗಿ ಕೂತಿದ್ದಾರೆ ಅಂತ. ಅದಕ್ಕೆ F S L report, technical S ಎಕ್ಸ್ಪರ್ಟ್ಗಳು, ಜನಸಾಮಾನ್ಯರಿಗೆ ಅರ್ಥ ಆಗ್ಬಿಟ್ಟಿದೆ ಸ್ವಾಮಿ. ಜನಸಾಮಾನ್ಯರಿಗೆ ನೀಟಾಗಿ ಅರ್ಥ ಆಗ್ಬಿಟ್ಟಿದೆ ನಿಮ್ಮ ಧೋರಣೆಗಳಿದೆಯಲ್ಲ. ಕೆಲವೇ ಕೆಲವು ಜನ, ಎಲ್ಲರೂ ಅಲ್ಲ, ದಯಮಾಡಿ ಮುಸ್ಲಿಂ ಜನಾಂಗಗಳು ಎಲ್ಲರೂ ಬೇಜಾರು ಮಾಡ್ಕೋಬೇಡಿ. ನಾವೆಲ್ಲರೂ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ, ಇದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಎಲ್ಲರ ವಿರುದ್ಧವಾಗಿ ಮಾತಾಡ್ತಿಲ್ಲ. ನೀವು ಇದನ್ನ ಖಂಡಿಸ್ಬೇಕು. ಬಾಯಿ ಅವನು ಬಾಯಿ ಮುಚ್ಚಿಸ್ತಾನೆ ಸಾಕು, ಅದೇ ಎಫ್ ಎಸ್ ಎಲ್ ರಿಪೋರ್ಟ್ಗಿಂತ ಜಾಸ್ತಿ. ಒಳ್ಳೆ ಮಾತು ಕೂಗಿದ್ರೆ ಏನಕ್ಕೆ ಬಾಯಿ ಮುಚ್ಚಿಸ್ತಾ ಇದ್ದ ಆತ? ಯಾವುದೇ ಕಾರಣಕ್ಕೂ ಬಾಯಿ ಮುಚ್ಚಿಸ್ತಾ ಇರಲಿಲ್ಲ. ಎಫ್ ಎಸ್ ಎಲ್ ರಿಪೋರ್ಟ್ ಅವಶ್ಯಕತೆ ಏನಿದೆ? ಪಾಕಿಸ್ತಾನ ಪರವಾಗಿ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ. ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗ್ತಕ್ಕಂಥ ವ್ಯಕ್ತಿ ಅವ್ನಿಗೆ ಎಕ್ಕಡದಲ್ಲಿ ಹೊಡೆದು ಕಳಿಸ್ಬೇಕಾಗಿತ್ತು. ಆದರೆ ಏನು ಮಾಡೋದು? ಎಫ್ ಎಸ್ ಎಲ್ ವರದಿ ಬರಬೇಕು, ಅದು ಬರಬೇಕು, ಇದು ಬರಬೇಕು. ಇವೆಲ್ಲ ಏನು ಸಮಾಜದಲ್ಲಿ ಗೊಂದಲಕ್ಕೆ ಸೃಷ್ಟಿ ಆಗ್ತಾ ಇದೆ. ಇಂಥ ವಿಚಾರಗಳನ್ನು ನೇರವಾಗಿ ಖಂಡಿಸ್ಬೇಕು. ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಎಲ್ಲರೂ ಆಗಲಿ, ಯಾರೇ ಆಗಲಿ, ನಮ್ಮ ದೇಶದ ವಿರುದ್ಧವಾಗಿ ಯಾರು ಘೋಷಣೆ ಕೂಗ್ತಾರೋ ಅವ್ರನ್ನ ಖಂಡಿಸ್ಬೇಕು. ಭಯೋತ್ಪಾದನೆಗೂ ರೌಡಿಸಮ್ಗೂ ವ್ಯತ್ಯಾಸ ಇದೆ. ರೌಡಿಸಮ್ ಒಬ್ಬ ರೌಡಿ ಹೊಡೆದಾಕ್ತಾನೆ, ಅವನಿಗೂ ಅವನಿಗೂ ವೈ ವೈರಲ್ರಿ ಇರುತ್ತೆ, ಅವನಿಗೂ ಅವನಿಗೂ ದ್ವೇಷ ಇರುತ್ತೆ. ಭಯೋತ್ಪಾದನೆ ಹಂಗಲ್ಲ, ದ್ವೇಷ ಇಲ್ಲದೆ ಇರೋರ್ನೆಲ್ಲ ಸಾಯಿಸುವಂಥವ್ರು, ಯಾರಿಗೂ ಅಮಾಯಕರನ್ನೆಲ್ಲ ಸಾಯಿಸುವಂಥವ್ರು. ಭಯೋತ್ಪಾದ ಭಯೋತ್ಪಾದಕ ಚಟುವಟಿಕೆಗಳಿದೆಯಲ್ಲ, ಇದನ್ನು ಈಗಲೇ ಖಂಡಿಸ್ಬೇಕು. ಪ್ರತಿಯೊಬ್ಬ ಮುಸ್ಲಿಂ, ಪ್ರತಿಯೊಬ್ಬ ಹಿಂದೂ, ಪ್ರತಿಯೊಬ್ಬ ಕ್ರಿಶ್ಚಿಯನ್, ಪ್ರತಿಯೊಬ್ಬ ಸಿಖ್, ಪ್ರತಿಯೊಬ್ಬ ಪ್ರತಿಯೊಬ್ಬ ಪಾರ್ಸಿ ಎಲ್ಲರೂ ಖಂಡಿಸ್ಬೇಕು ಇದನ್ನ. ಸಿಖ್ ಜನಾಂಗದಲ್ಲೂ ಕೂಡ ನಮ್ಮ ದೇಶದ ವಿರುದ್ಧ ಮಾತಾಡ್ತಕ್ಕಂಥವ್ರು ಇದ್ದಾರೆ, ಅವ್ರನ್ನೂ ಖಂಡಿಸ್ಬೇಕು, ಅವ್ರನ್ನೂ ಖಂಡಿಸ್ಬೇಕು. ಯಾವುದೇ ಕಾರಣಕ್ಕೂ ಅದನ್ನ ಬಿಡಬಾರ್ದು. ಇದು ಗೆದ್ಲಿದ್ದಂಗೆ, ಗೆದ್ಲು ಒಂದ್ಸತಿ ದೇಶದೊಳಗಡೆ ನುಕ್ಕೊಂಡ್ಬಿಡ್ತು ಅಂತಂದ್ರೆ ತಿನ್ಕೊಂಡು ಹೊಟ್ಟೋಗ್ಬಿಡ್ತದೆ. ಮಾಧ್ಯಮದವ್ರಿಗೂ ಮಾಧ್ಯಮದವ್ರಿಗೂ ಜೋರಾಗಿ ಮಾತಾಡುವಂಥ ಕೆಲ್ಸಗಳನ್ನ ಮಾಡ್ತಾರೆ. ಇವು ಯಾವ ಇವ್ರು ಯಾವ ರಾಜ್ಯಸಭೆಗೆ ಏನಕ್ಕೆ ಆಯ್ಕೆಯಾಗಿ ಹೋಗ್ತಾರೆ ಈತ? ನೋಡಿ, ನಾವು ಈ ಭಾರತ ದೇಶದ ಸಂವಿಧಾನಕ್ಕೆ ನಾವು ಗೌರವ ಕೊಡ್ತೀವಿ, ಈ ನೆಲಕ್ಕೆ ಗೌರವ ಕೊಡ್ತೀವಿ, ಈ ಸಂಸ್ಕೃತಿಗೆ ಗೌರವ ಕೊಡ್ತೀವಿ. ನಮ್ಮ ಸಂಸ್ಕೃತಿಗೆ ಗೌರವ ಕೊಡದೇ ಇರತಕ್ಕಂಥ ಯಾವುದೇ ಧರ್ಮ ಆಗಲಿ, ಯಾವುದೇ ಧರ್ಮ ಆಗಲಿ, ಅದು ಹಿಂದೂ ಧರ್ಮ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ನಮ್ಮ ನೆಲದ ಸಂಸ್ಕೃತಿಗೆ ಗೌರವ ಕೊಡದೆ ನಮ್ಮ ದೇಶದಲ್ಲಿ ಇರೋದು ಬೇಡ. ಒಟ ಬಿಡ್ಲಿ ಅವರು, ಅವರಾಗಿದ್ದವರ ಒಟ ಬಿಡ್ಲಿ, ಅವ್ರು ನಮ್ಗೆ ನಮ್ಮ ನಾವು ಸತ್ತೋದ್ರು ಅಂತ ತಿಳ್ಕೊಂಬಿಡ್ತೀವಿ, ಆಯಿತಾ? ಇರ್ತಕ್ಕಂಥವ್ರಿಗೆ ಒಂದಷ್ಟು ಜನ ಮುಸ್ಲಿಮ್ಸು ತುಂಬ ಗೌರವವಾಗಿದ್ದಾರೆ, ಅವ್ರಿಗೂ ಮಸಿ ಬಳಿಯುವಂಥ ಕೆಲಸಗಳನ್ನ ಮಾಡಬೇಡಿ, ದಯಮಾಡಿ ದಯಮಾಡಿ ಮಾಡಕ್ಕೆ ಹೋಗ್ಬೇಡಿ. ನಿಮ್ದೇನಿದ್ರೆ ಪಾಕಿಸ್ತಾನದಲ್ಲಿ ನಿಮ್ಮನ್ನ ನಾಯಿ ಥರ ಕಾಣ್ತಾರೆ, ಪಾಕಿಸ್ತಾನದಲ್ಲಿ ನಿಮ್ಮನ್ನ ನಿಜವಾದಂಥ ಮುಸ್ಲಿಮು ಅಂತ ನೀವು ಎಂದೂ ತಿಳ್ಕೊಳ್ಳೋದಿಲ್ಲ. ಅದು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಪಾಕಿಸ್ತಾನದಲ್ಲಿರೋ ನಿಮ್ಮನ್ನು ಬಳಸ್ಕೊತಾರೆ, ಬಳಸ್ಕೊಂಡು ನಮ್ಮ ದೇಶದ ವಿರುದ್ಧ ಎತ್ಕಟ್ತಾರೆ. ಇದಕ್ಕೆ ಯಾಕೆ ಬಲಿ ಆಗ್ತಾ ಇದ್ದೀರಾ ಅಮಾಯಕರ ಯುವಕರುಗಳು? ನಿಮಗೆ ತಲೆಯಲ್ಲಿ ಏನಾರು ಬುದ್ಧಿ ಇಲ್ವಾ? ಅವ್ರು ಏನೇನೋ ಬೇರೆ ಬೇರೆ ದೇಶದಲ್ಲಿ ಇರ್ತಕ್ಕಂಥ ವಿಡಿಯೋಗಳನ್ನೆಲ್ಲ ತೋರಿಸಿ ನಿಮಗೆ ಇಲ್ದೇ ಇರೋದೆಲ್ಲ ಮಾಡ್ತಾರೆ ಅಂತೆಲ್ಲ ತಲೆಗೆಲ್ಲ ಇದು ಹಿಪ್ನೋಟೈಸ್ ಮಾಡ್ದಕ್ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ. ಇದಕ್ಕೆ ಬಲಿ ಆಗಬೇಡಿ. ನಿಜವಾಗ್ಲೂ ನಾನು ಮುಸ್ಲಿಂ ಯುವಕರನ್ನ ಕೇಳ್ಕೊತೀನಿ ನಾನು, ಇದಕ್ಕೆ ದಯಮಾಡಿ ಬಲಿ ಆಗ್ಬೇಡಿ. ಭಾರತ ದೇಶ ನಿಮಗೆ ಊಟ, ತಿಂಡಿ, ಬಟ್ಟೆ, ನೀರು, ಗಾಳಿ ಶುದ್ಧವಾದಂಥ ಎಲ್ಲದನ್ನು ಕೊಟ್ಟಿದೆ. ಭಿಕ್ಷೆ ಬೇಡ ರಾಷ್ಟ್ರ ಅದು, ಭಿಕ್ಷೆ ಬೇಡ ರಾಷ್ಟ್ರ ಅದು. ಅವ್ರಿಗೆ ಹಾಕೊಳಕ್ ಚಡ್ಡಿ ಇಲ್ಲ, ಆಯ್ತಾ? ಮಾತಾಡೋದು ಮಾತ್ರ ಮಿಸೈಲ್ ಮಾತುಗಳು ಆಡ್ತಾರೆ, ಹಾಕೊಳಕ್ಕೆ ಚಡ್ಡಿ ಇಲ್ಲ ಅವ್ರಿಗೆ ನೆಟ್ಟಿಗೆ, ಆಯ್ತಾ? ಅಲ್ಲಿ ಅವ್ರು ನಿಮ್ಮನ್ನು ಉಪಯೋಗಿಸ್ಕೊಂಡು ಅಲ್ಲಿರ್ತಕ್ಕಂಥವರೆಲ್ಲ ಶ್ರೀಮಂತರುಗಳಲ್ಲಿ ಇನ್ನೂ ಶ್ರೀಮಂತರಾಗಿ ಹೋಗ್ತಾ ಇರ್ತಾರೆ ಹೊರತುವೆ ನಿಮ್ಮನ್ನು ಉಪಯೋಗಿಸ್ಕೊಂಡು ನಿಮ್ಮನ್ನು ಜೈಲು ಕೊಳೆ ಹೆಂಗೆ ಮಾಡ್ತಾರೆ? ದಯಮಾಡಿ ಅಂಥ ಮನಸ್ಥಿತಿಯನ್ನು ಬಿಡಿ, ನೀವು ಅಂಥ ಮನಸ್ಥಿತಿ ಬಿಡಿ, ದೇಶಕ್ಕೆ ಪೂರಕವಾದಂಥ ಕೆಲಸಗಳನ್ನ ಮಾಡಿ.
ಪಾಕಿಸ್ತಾನ ಬೇಕಿದ್ರೆ ಹೊಟ್ಟೋಗ್ಬಿಡಿ, ಯಾರೂ ತಡೀತಾ ಇಲ್ಲ.
ಇಲ್ಲಿ ನಾವು ದೇವರಾಣೆಗೂ ತಡಿತಾ ಇಲ್ಲ ನಿಮ್ಮನ್ನ. ಪಾಕಿಸ್ತಾನ ಬೇಕಾ ನಿಮಗೆ? ಹೋಗ್ಬಿಡಿ. ನಮಗೆ ಕನಿಷ್ಠ ಪಕ್ಷ ಜನಸಂಖ್ಯೆನಾರು ಕಮ್ಮಿ ಆಗುತ್ತೆ, ಕನಿಷ್ಠ ಪಕ್ಷ ನಾವು ಪ್ರಾಕೃತಿಕ ಸಂಪನ್ಮೂಲಗಳಾರು ಉಳಿಯುತ್ತೆ, ಕನಿಷ್ಠ ಪಕ್ಷ ನಾವಾರ ನೆಮ್ಮದಿಯಾಗಿರ್ಬೋದು, ಅಮಾಯಕರು ಸಾಯೋದಿಲ್ಲ, ಆಯ್ತಾ? ದೇಶದಲ್ಲಿ ಒಳ್ಳೆ ಆಡಳಿತ ಮಾಡ್ಬೋದು. ಆ ನಿಮ್ಮಂಥ ಕಿಡಿಗೇಡಿಗಳು ನಮ್ಗೇನಕ್ಕೆ ಬೇಕು? ನಿಜವಾಗ್ಲೂ ಹೇಳ್ತೀನಿ, ಪಾಕಿಸ್ತಾನ ಪರವಾಗಿ ಯಾರು ಘೋಷಣೆ ಕೂಗ್ತಾರೋ ನಾನು ಮೊದಲನೇ ಸಾಲಲ್ಲಿ ನಿಂತ್ಕೋತೀನಿ ಎಕ್ಕಡದಲ್ಲಿ ಹೊಡಿಯೋದಕ್ಕೆ ಅವ್ರಿಗೆ. ನೀವು ನಿಂತ್ಕೊಳ್ಳಿ, ಆಯ್ತಾ? ಧರ್ಮ ಅಂತ ನೋಡೋದಕ್ಕೆ ಹೋಗ್ಬಿಡಿ, ಆತ ಭಯೋತ್ಪಾದಕ ಅಂತ ನೋಡಿ, ಆತನ ಹೆಸರಿಂದ ಗುರುತಿಸ್ಬೇಡಿ, ಭಯೋತ್ಪಾದಕ ಅಂತ ನೋಡಿ, ಆಯ್ತಾ? ನೇರವಾಗಿ ಖಂಡನೆ ಮಾಡಿ, ಇಲ್ಲ ಅಂದ್ರೆ ದೇಶ ಉಳಿಯೋದಿಲ್ಲ. ದೇಶ ಉಳಿಯ ದೇಶಕ್ಕೋಸ್ಕರ, ರಾಷ್ಟ್ರಕ್ಕೋಸ್ಕರ, ರಾಷ್ಟ್ರೀಯತೆಗೋಸ್ಕರ ಕೆಲಸ ಮಾಡಿ.
ಇದು wrightnews. ಇದು wrightnews.